ಗೋವಿಂದ ಪ್ರಭಾತೆ ಕರದರ್ಶನ. ಆರಾಧ್ಯ ಭಾರತ ದೇಶದ ದೇವತೆಯಾದಂಥ ನವದುರ್ಗೆಯರನ್ನು ಸ್ಮರಣೆ ಮಾಡಿಕೊಂಡು ಇಲ್ಲಿಯವರೆಗೆ ಬಹಳ ಸುಂದರವಾದಂಥ ಸಿದ್ಧಾರೂಢರ ಚರಿತ್ರೆಯನ್ನು ನಡೆಸಿಕೊಂಡು ಬಂದಂಥ, ಹೌದಪ್ಪ, ಈ ಸಲ ಹೋದ ಸಲ ಯಾರು ಹೇಳಿದ್ರಿ ಚರಿತ್ರೆ? ಆ ಹಾ ಪುಡ ಪಾಠ ಮಾಂಗ ಸಪಾಟ್. ಹೋದ ವರ್ಷದ ಇಲ್ಲಿ ಕೇಳ್ರಿ ಗತಿ ಹೆಂಗ, ಹೌದಿಲ್ಲ? ಹಾ, ಇರ್ಲಿ. ಹೋದ ವರ್ಷ ಅಕ್ಕನ ಜೀವನದ ಒಂದಿಷ್ಟು ಸಂದೇಶಗಳನ್ನು ನೋಡಿದಿರಿ ನೀವು ತಾವೆಲ್ಲ. ಇವತ್ತ ಸಿದ್ಧಾರೂಢ ಇರ್ಲಿ. ಭಾರತ ದೇಶ ಕಂಡ ಅಪರೂಪದ ಹಬ್ಬ ಈ ನವರಾತ್ರಿ. ಒಂಬತ್ತು ರಾತ್ರಿಗಳನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮನುಷ್ಯ ಮುನ್ನೂರ ಅರವತ್ತೈದು ದಿನಗಳ ಕಾಲ ಮಲಗಿರ್ತಾನ, ಒಂದು ಒಂಬತ್ತರ ದಿವಸ ಜಾಗೃತ ಇರಲಿ ಅನ್ನೋ ಉದ್ದೇಶ ಇಟ್ಟುಕೊಂಡ ಈ ಹಬ್ಬವನ್ನು ತಂದಿದ್ದಾರೆ. ಎಲ್ಲ ಎಲ್ಲಾ ಹಬ್ಬಗಳು ಒಂದೊಂದು ವೈಶಿಷ್ಟ್ಯವನ್ನು ತೋರಿಸಿದಾವ. ಈ ಹಬ್ಬದ ವೈಶಿಷ್ಟ್ಯನೇ ಬೇರೆ. ಇದು ಇಷ್ಟು ಸುಂದರವಾದಂತಹ ಹಬ್ಬಗಳನ್ನ ಒಳಗ ಯಾಕೆ ವೈಶಿಷ್ಟ್ಯ ಅಂದ್ರೆ ಒಂಬತ್ತು ದಿನಗಳ ಕಾಲ ಒಂದಿಷ್ಟು ಶಕ್ತಿಯ ಸ್ಮರಣೆ ಇದೆ ಇದರಲ್ಲಿ. ಹದಿನೆಂಟು ಪುರಾಣಗಳು, ನಾಲ್ಕು ವೇದಗಳು, ನೂರೆಂಟು ಉಪನಿಷತ್ತುಗಳು, ಆರು ಶಾಸ್ತ್ರಗಳು, ಅದರೊಳಗ ಬಹಳ ಅದ್ಭುತವಾದಂಥದ್ದು ಇದನ್ನು ರಚನೆ ಮಾಡಿದಾರ. ಶಕ್ತಿಯನ್ನು ಒಂದಿಷ್ಟು ಆರಾಧನೆ ಮಾಡಲಿ.
ಅನ್ನೋ ಉದ್ದೇಶ ಇಟ್ಕೊಂಡ ಈ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತ ಬತ್ತಿ ಹಾಕ್ತೀವಿ, ದೀಪ ಹಚ್ತೀವಿ ಅಂತ ಅದರ ಅರ್ಥ. ತಾವೆಲ್ಲ ಹಚ್ಚಿ ಬಂದಿದ್ದೀರಿ. ಎಷ್ಟು ವೈಶಿಷ್ಟ್ಯದ ದೀಪದಲ್ಲೇ ಬಹಳ ಅದ್ಭುತ. ಒಂಬತ್ತು ದಿನಗಳ ಕಾಲ ಆ ದೀಪ ಆರದ ರೀತಿಯಲ್ಲಿ ತಾವು ನೋಡ್ತಿರ್ತೀರಿ. ರಾತ್ರಿ ಅಟ್ಟ ಎಣ್ಣೆ ಹಾಕೋದು, ಆ ದೀಪಕ್ಕೆ ಕುಡಿ ಬಂದಿತ್ರ ಸ್ವಲ್ಪ ಸರಸೋದು, ನೋಡಿ ಎದ್ದನ್ನ ಆ ದೀಪವನ್ನು ನೋಡ್ತಾ ಇರ್ತೀರಿ. ಆ ದೀಪವನ್ನ ನೋಡೋದಿಲ್ಲ, ಜಗಲಿ ಮೇಲಿರುವಂತ ಎಲ್ಲಾ ದೇವರು ಕಾಣ್ತಿರ್ತಾವ ದೀಪದಾಗ. ನೀವೆಲ್ಲ ಏನ್ ಮಾಡಕ್ ಹೋಗಿರಿ? ಸುಮ್ಮನೆ ಒಂದಿಟ್ಟು ಎಣ್ಣೆ ಹಾಕೋಣ ಹೋಗಿದರೆ, ಕುಡಿ ಸರ್ಸೋಣ ಹೋಗಿರಿ, ಆ ದೀಪದ ಬೆಳಕಿನಲ್ಲಿ ಆ ದೇವತೆಗಳು ಕಾಣ್ತಿರ್ತಾವ. ಇಷ್ಟು ಸುಂದರ ಅಂದ್ರ ಅದರಲ್ಲಿ ಎಷ್ಟು ದೀಪ ನಮಗ ವೈಶಿಷ್ಟ್ಯ ಕೊಡ್ತದಂದ್ರ, ತನ್ನನ್ನೇ ತಾ ಸುಟ್ಟುಕೊಂಡು ತನ್ನನ್ನೇ ತಾ ಸುಟ್ಟುಕೊಂಡು ನಿಮ್ಮ ಮನೆಯಲ್ಲಿರುವಂತ ದೇವರಿಗಾಗಿ ತಾ ಕೋಣೆಗಾಗಿ ದೀಪವನ್ನು ಬೆಳಕನ್ನು ತೋರಿಸ್ತದ. ಒಂದು ಸಂದೇಶ ಎಷ್ಟು ಸುಂದರ ಕೊಡ್ತದ. ತನ್ನನ್ನೇ ತಾ ಸುಟ್ಟುಕೊಂಡು ಬೆಳಕನ್ನು ಕೊಡಬೇಕು. ನಾವು ದೀಪ ಹೆಂಗ ಬೆಳಕ ಕೊಡ್ತೀವಿ ಕೊಡ್ತದೆಯೋ ಅದೇ ರೀತಿ ಈ ಮನುಷ್ಯ ಜನ್ಮ ಬಂದಂತ ಮೇಲೆ ಎಂಬತ್ಮೂರು ಲಕ್ಷ ಎಂಬತ್ತೊಂಬತ್ ಎಂಬತ್ಮೂರು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಲ್ಲಾ ಜೀವಿಗಳು ಸುಳ್ಳಾದ್ರೂ ಮನುಷ್ಯ ಜನ್ಮ ಎಷ್ಟು ಅದ್ಭುತ ಅದ ನೋಡಿ, ಎಷ್ಟು ಜ್ಞಾನದ ಅದಕ್ಕ. ಆದ್ರೆ ಎಲ್ಲಾ ಜೀವಿಗಳಲ್ಲೇ ಒಂದೊಂದು ರೀತಿ ಬೇರೆ ಬೇರೆ ಇದಾವು. ಮನುಷ್ಯ ಜನ್ಮಕ್ಕೆ ಮಾತ್ರ ತಿಳುವಳಿಕೆ ಜ್ಞಾನ ಅದ. ನಾನು ಯಾರು ಎಂಬ ಅರಿವು ಮಾತ್ರ ಮನುಷ್ಯ ಜನ್ಮಕ್ಕದ ಅಂತ. ಅದಕ್ಕಾಗಿ ಆ ದೀಪ ತನ್ನನ್ನೇ ಸುಟ್ಟುಕೊಂಡು ಬೆಳಕ ಕೊಡ್ತದೆಯೋ ಹಂಗ ಈ ನವರಾತ್ರಿಯಾಗ ಒಂಬತ್ತು ದಿನಗಳ ಕಾಲ ಒಂದಿಟ್ಟು ಸ್ಮರಣೆ ಮಾಡೋದು, ಸ್ಮರಣೆ ಮಾಡೋದು, ಶಕ್ತಿಯನ್ನ ಸ್ಮರಣೆ ಮಾಡೋದು. ಶಕ್ತಿ ಹೆಂಗ ಉತ್ಪತ್ತಿ ಆದಳು? ಹಲವಾರು ವರ್ಷಗಳಿಂದ ಕೇಳ್ತಾ ಬಂದಿದ್ದಾರೆ ನೀವು ದೇವಿ ಪುರಾಣವನ್ನು. ಹೋದ ವರ್ಷ ಬದಲು ಮಾಡ್ಯಾರಷ್ಟೇ.
ಹಲವಾರು ವರ್ಷಗಳಿಂದ. ಯಾಕೆಂದ್ರೆ ಕೇಳುವಂತ ಸಂದರ್ಭದಾಗ ನಾವು ಕೇಳ್ಬೇಕಂತ. ಹಂಗ ಶಿವ ಈ ಜಗತ್ತನ್ನು ಉತ್ಪತ್ತಿ ಮಾಡಿ ಸುಮ್ಮನೆ ಒಬ್ಬನೇ ಕುಳಿತಾಗ ಅದೊಂದಿಷ್ಟ ಸರಿ ಅನಿಸೋದಿಲ್ಲ ಅಂತ ನೋಡಿ. ಜರ್ ನನಗೆ ಪ್ರವಚನ ಹೇಳಕ್ ಒಬ್ಬನ ನೀವು ಹೇಳ್ರಿ, ನಾ ಮನೆಗೆ ಹೋಗ್ಕಣಂದ್ರ ನನಗೂ ಹೇಳಕ್ ಬರಂಗಿಲ್ಲ. ನೀವೊಂದಿಟ್ಟು ಇರ್ಬೇಕು, ಅಲ್ಲೇ ಇಲ್ಲೇ ಹಿಂಗ ಅಳಿಯಾಡ್ಬೇಕು, ಒಂದಿಟ್ಟು ಹಂಗಂಗ್ ಮಾಡ್ಬೇಕು, ಏನಾರೇ ಮಾಡ್ದಂಗ ಮಾಡ್ಬೇಕು, ಸ್ವಲ್ಪ ನಕ್ಕಂಗ ಮಾಡ್ಬೇಕು, ಒಟ್ಟು ಏನಾರೇ ಮಾಡ ನನಗೂ ಒಂದಿಟ್ಟು ಖುಷಿ ಇರ್ತದ. ಒಟ್ಟು ಎಲ್ಲಾರು ಮಾತಾಡ್ಕೊಂಡ ಮತ್ ಹನುಮಪ್ಪನ ಕಡೆ ಬಂದು ಕೂತಿದ್ರ ಅದು ಪ್ರವಚನಕ್ಕೆ ರಸ ಬರಂಗಿಲ್ಲ. ಹಂಗ ಶಿವನಿಗೂ ರಸ ಬರ್ಲಿಲ್ಲ. ನಾವ್ ಒಬ್ಬನೇ ಕೂತ್ ಏನ್ ಮಾಡೋದು? ಇಷ್ಟು ದೊಡ್ಡದಾದಂತ ಭೂಪ್ರದೇಶ, ಬೆಟ್ಟ ಗುಡ್ಡ, ಭೋರ್ಗರಿತ ಜಲಪಾತಗಳವೆ, ಪಕ್ಷಿದಾವ, ಪ್ರಾಣಿದಾವ, ಕ್ರಿಮಿ ಕೀಟಾದಿಗಳದಾವ, ಒಬ್ಬನೇ ಕೂತು ಉಪಯೋಗ ಇಲ್ಲ ಅಂತ ತಿಳ್ಕೊಂಡಾಗ ತನ್ನ ನೆರಳಿಗೊಂದು ಸಂಸ್ಕಾರ ಕೊಟ್ಟತ್ತವ. ನೆರಳಿಗೊಂದು ಸಂಸ್ಕಾರ ಕೊಟ್ಟಾಗ ಶಕ್ತಿ ತಯಾರಾಯಿತು. ಆ ಶಕ್ತಿ ತಯಾರವೇ ಪಾರ್ವತಿ ರೂಪಸ್ತೆ. ಶಕ್ತಿ ಕಾಣೋದಿಲ್ಲ, ಯಾಕೆ? ಆ ಶಕ್ತಿನ ಹಂಗದ. ಈ ಶರೀರ ತಯಾರಾಗಬೇಕು ಶಕ್ತಿನ ಬೇಕು, ಯಾಕಂದ್ರೆ ತಾಯಿ ಬೇಕು, ತಂದೆ ಅಷ್ಟ ನಡೆಯೋದಿಲ್ಲ. ಹಂಗ ಶಕ್ತಿ ಇರ್ಲಿಲ್ಲ ಅಂದ್ರೆ ಈ ಜಗತ್ತ ನಡೀತಿದ್ದಿಲ್ಲ. ಯಾಕಂದ್ರ ಭೂಮಿಯಲ್ಲಿ ಒಂದು ಗುರುತ್ವಾಕರ್ಷಣ ಶಕ್ತಿ ಐತಿಲ್ಲ, ಅದೇ ಶಕ್ತಿನ ಎಲ್ಲಾ ಕಡೆ ಅದ. ಹಂಗ ಆ ಪಾರ್ವತಿಯನ್ನು ತಯಾರು ಮಾಡಿದ ಜಗದ ಎಲ್ಲ ಶಕ್ತಿಗಳನ್ನ ಅವ್ ಜವಾಬ್ದಾರಿಯನ್ನು ಅವಳಿಗೆ ಕೊಟ್ಟಾಗ ಆ ಜವಾಬ್ದಾರಿಯನ್ನು ಮಾಡೋದಕ್ಕೋಸ್ಕರವಾಗಿ ಒಂಬತ್ತು ದಿನಗಳ ಕಾಲ ಒಂದಿಟ್ಟು ಉಪವಾಸ, ಒಂದು ಹೊತ್ತ, ಆಮೇಲೆ ಒಂದಿಷ್ಟು ನಾವೇನೋ ನಮಗೆ ಅನುಕೂಲ ತಕ್ಕಂಗ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡ್ತಿರ್ತೀವಿ. ಇದು ಭಕ್ತಿಯ ಒಂದು ಘಟನೆ ಅಷ್ಟೇ. ಯಾಕಂದ್ರೆ ಪ್ರಪಂಚ ಮಾಡಿ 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 ಬೇಸರ ಆಗಿಲ್ರಿ. ಬೇಸರ ಯಾರಿಗೆ ಆಗಿತ್ತಂದ್ರ ಈ ಮುದುಕ ಮುದುಕಿಯರಾಗಿರ್ತಾರಲ್ಲ, ಅವು ಕಟ್ಟ ಬೇಸರ ಆಗಿರ್ತದ. ಈಗ ತಾನೇ ಲಗ್ನ ಆದವ್ರನ್ನ ಕೇಳ್ರಿ, ಇದ್ರಾಗ ಯಾರಿಲ್ಲ, ಹೆಚ್ಚು ಕಡಿಮೆ ಸಿಕ್ಸ್ಟಿ ಫಾರ್ಟಿದಾಗ ಗಾಡಿಗಳೆಲ್ಲ ಏಜ್, ಹೌದು. ಈಗ ತಾನೇ ಲಗ್ನ ಆದವ್ರನ್ನ ಕೇಳ್ರಿ, ಅವು ಇಲ್ಲಿ ಬರಂಗಿಲ್ಲ, ಮತ್ತ ಅವು ಅದು ಅದೊಂದು ಲೋಕನ ಬೇರೆ. ಯಾವಾಗ ಅದು ಬರ್ತಂದ್ರ ಅದು ತಾನ ತಗೊಂಡು ಬರ್ತೈತೆ, ನಡಿ ಹೋಗುನು ನವರಾತ್ರಿ ಪುರಾಣ ಚಲೋತಿ ಕೇಳೋಣ, ಅದೊಂದು ಕಾಲ ಬರ್ತದ, ಆವಾಗಟ್ಟ ಬರ್ತದ. ಆಗಿನ ವೈಭವ ಏನ್ ನೋಡು, ಮದುವೆ ಅಂದ್ರೆ ಕೂಡ ಅದ ಹಂಗ ರೀತಿ. ಸುಮ್ಮನೆ ನಿಮ್ಗೊಂದು ಘಟನೆ ನೆನಪಿಸ್ತನು, ಮಜಾ ನೋಡಿ. ಒಬ್ಬ ಋಷಿ ಅಂತೇಳಿ ಒಬ್ಬ ಹುಡುಗ ಬಂದ.
ಹೆಂಗ್ ಮಾಡ್ತದ ಪ್ರಪಂಚ ನಿಮ್ಗೆ ತೋರಿಸೋದಟ್ಟೆ. ಹುಡುಗ ಬಂದ, ಆ ಋಷಿ ಅಂತೇಳಿ ಕುಳಿತ ನಮಸ್ಕಾರ ಮಾಡಿದ. ನನಗ ಒಂದಿಷ್ಟ ಬುದ್ಧಿ ಕಡಿಮೆ ಅದ, ಜ್ಞಾನ ಕಡಿಮೆ ಅದ, ನೀವು ಆಶೀರ್ವಾದ ಮಾಡ್ರಿ, ನನಗೊಂದಿಷ್ಟು ಜ್ಞಾನ ಬರುವಂಗ ಮಾಡ್ರಿ ಅಂದ. ಏನೋ ಬಂದಿದನ್ನ ಕೇಳಿದ ತಿಳ್ಕೊಂಡು ಆ ಋಷಿ ಏನ್ ಮಾಡಿದ, ತಥಾಸ್ತು ಅಂತ ತನ್ನ ಕಮಂಡಲಿರುವಂತ ನೀರನ್ನು ಗೊಜ್ಜಿದ. ತಥಾಸ್ತು ಅಂದ. ಆ ಹುಡುಗ ಜ್ಞಾನ ಆತದ. ಜ್ಞಾನ ಆತು. ಜ್ಞಾನ ಆದ್ಮೇಲತ್ತ ಬಹಳ ಖುಷಿ ಪಟ್ಟವ, ಬಹಳ ಖುಷಿ ಪಟ್ಟ. ಮುಂದ ಸಾಲಿ ಅಂತ ಎಲ್ಲ ಕಲಿತ, ಕಲಿತ ಮೇಲತ್ತ ಕುಳಿತ. ನೌಕರಿ ಸಿಗ್ಲಿಲ್ಲ ನೋಡು, ನೌಕರಿ ಸಿಗ್ಲಿಲ್ಲ. ಮತ್ತ ಹುಡುಗ ಆ ಋಷಿ ಅಂತೇಳಿ ಹೋದ, ಮತ್ತ ನಮಸ್ಕಾರ ಮಾಡಿದ. ಮತ್ತ್ಯಾಕೆ ಬಂದು ಅಂದವ. ಜ್ಞಾನ ಕೊಟ್ರಿ, ಶಾಲೆ ಕಲಿತ್ನಿ, ನೌಕರಿ ಹತ್ತವಲ್ತು, ನೌಕರಿ ಕೊಡುವಂಗ ಮಾಡಂದ. ಆಯ್ತ ತಿಳ್ಕೊಂಡು ಮಾತು ತಮ್ಮ ಕಮಂಡಲದಾಗ ನೀರು ಗೊಜ್ಜಿದ, ಮನೆಗೆ ಮಾತು ಹೋದ. ಒಂದ ವರ್ಷ ಅನ್ಬಿಡ್ದ ನೌಕರಿ ಬಂತು. ನೌಕರಿ ಬಂತು, ನೌಕರಿ ಮಾಡಕೈತಿದ. ಹಂಗ ಹಿಂಗ ತಯಾರಾಯ್ತು. ಏನ್ ಉಪಜೀವನಕ್ಕೆ ಆಗಿನ ಕಾಲ ಮಾಸ್ತರ್ ಪಗಾರ ಭಾಳ ಕಡಿಮೆ ಇತ್ತು ನಿನಗ. ಅಟ್ಟ ಮೂವತ್ತು ನಲವತ್ತು ಅರವತ್ತು ನೂರು ಸಾವಿರ ರೂಪಾಯಿ ಇರ್ತಾವ ಆಗಿನ ಕಾಲಕ್ಕೆಲ್ಲ. ಹಿಂಗ ನೌಕರಿ ಮಾಡಕೈತಿದ, ಮನಿ ಕಟ್ಟುವಾಕ ಅಡಚಣೆ ತಯಾರಾತು. ಈಗ ನೌಕರಿ ರೂಪಾಯಿ ಮನಿ ತಯಾರಾಕ ಅವ್ನು ಆಗುದಿಲ್ಲ. ಮತ್ ಋಷಿ ಕಡೆ ಬಂದ, ನೌಕರಿ ಕೊಟ್ಟಿ ಬುದ್ಧಿ ಕೊಟ್ಟಿ ಮನಿ ಇಲ್ಲ ಆಗೈತೆ. ಮತ್ತ ಋಷಿ ನಮಸ್ಕಾರ ಮಾಡಿ ಮತ್ತ ನೀರು ಗೊಜ್ಜಿದ, ಮನಿ ಹೋಗುತ್ತಂದ್ರ ಮನಿಗೆ ಹೋದ. ಹಂಗ ಸಂಕಲ್ಪದಿಂದ ಮನಿ ತಯಾರಾದ. ಮನಿ ತಯಾರಾತ, ನೌಕರಿ ಬಂತು, ವಿದ್ಯಾ ಬುದ್ಧಿ ಬಂತು, ಮುಂದೆ ಚಾಲು ಆತು. ಮನಿ ಆದ್ರೂಪ್ಲೆ ಮತ್ತೊಂದು ಚಾಲುನ ಏನ ಲಗ್ನ ಆಗುವಲ್ತು ಅನ್ನಕೈತಿದ. ಲಗ್ನ ಅಂತ ಆಗುವಲ್ತು. ಮತ್ತ ಬಂದ, ಮತ್ತೊಂದು ಲಗ್ನ ಮಾಡ್ರೆ ಚಲೋ ಆಕತಿ ಅನಂತೆ ಆಯ್ತ ತಿಳ್ಕೊಂಡ ಮತ್ತ ಅವನು ತನ್ನ ಕ್ರಿಯೆ ಮಾಡಿಸ್ದ. ಮನಿಗೆ ಹೋದ, ಚಲೋ ಹೆಣ್ಣು ನೋಡಿ ಲಗ್ನ ಇಟ್ಟಾದ್ರೆ ಸಾಕಲ್ಲ, ಮುಂದ್ ಸುಮ್ಕೊಂಡ್ರಾಗಿಲ್ಲ. ಲಗ್ನ ಆತ, ನೌಕರಿ ಬತ್ತ, ಮನಿ ಬತ್ತ, ವಿದ್ಯಾ ಬುದ್ಧಿ ಬತ್ತ, ಮಕ್ಕಳಾಗವಲ್ತು. ಮತ್ತ ಬಂದವ, ಮತ್ತ ಬಂದ, ಮತ್ತ ನಮಸ್ಕಾರ, ಮತ್ತೆ ಯಾಕೆ ಬಂದ್ವಿ ಅಂದವ. ಎಲ್ಲ ಲಗ್ನ ಮಾಡಿ ಮನಿ ಕೊಟ್ಟು ನೌಕರಿ ಕೊಟ್ಟು ಮಕ್ಕಳಾಗವಲ್ವು. ಆಯ್ತು ಅಂತೇಳಿ ಮತ್ತ ತಥಾಸ್ತು ಅಂದ. ಮತ್ತ ಮನಿಗೆ ಹೋದ, ಮತ್ತೆ ಯಥಾಸ್ಥಿತಿ ನಡೀತು. ಏಳೆಂಟು ಹೆಣ್ಣ ಮಾಡ ಬಸಲಿಂಗ ಯಾಕ ಏಳೆಂಟು ಹೆಣ್ಣ ಹಾಡೋದು ಮಾತು ಬಂದವ. ಏ ಮತ್ತೆ ಬಂದ ಏನು ಕೊಡೋದು ಕೊಟ್ಟು ಬರೀ ಹೆಣ್ಣ ಕೊಟ್ಟು ಗಂಡ ಕೊಡಲಿಲ್ಲ ಅಂತ. ಮತ್ತೆ ನೀರು ಬಡಿದ, ಮತ್ತೆ ಮನೆಗೆ ಹೋದ, ಮತ್ತೆ ನಾಲ್ಕೈದು ಗಂಡು ಹುಟ್ಟಿದು. ಅವಾಗ ಸಾಲಿ ಯಾರು ಇದು ನೋ ಮತ್ತೆ ಚಾಲು ಆತಲ್ಲ. ಅವಾಗ ಸಾಲಿ ಕಲಸೋದು, ಪಾಠ ಚೀಲ ತರೋದು, ಮತ್ತೆ ಅವನು ಬೆಳೆಸೋದು, ದೊಡ್ಡ ಮಾಡೋದು ಚಾಲು ಆಯ್ತು. ಮತ್ತೆ ಬಂದವ, ಏನು ಮತ್ತ್ಯಾಕ ಬಂದಿ ಅಂತ ಕೇಳಿದ. ಮಕ್ಕಳ ಕೊಡಂದಿ, ಮಕ್ಕಳ ಕೊಟ್ನಿ, ಗಂಡ ಕೊಡಂದಿ, ಗಂಡ ಕೊಟ್ನಿ, ನೌಕರಿ ಕೊಟ್ನಿ, ಮತ್ತ್ಯಾಕ ಬಂದಿ? ಅವಕ್ಕೂ ನೌಕರಿ ಬೇಕಂತಂದ. ಹಿಂಗ ಬೆಳತನ ಹೇಳ್ತನ. ಮುಂದೆ ಕೇಳಿದ ಘಟನೆ ಮಜಾ ಐತಿ. ಅವಕ್ಕೂ ನೌಕರಿ ಬೇಕಂತ ಅವಕ್ಕೂ ಕೊಟ್ಟ, ಅವಕ್ಕೂ ಕೊಟ್ಟ, ಅವಕ್ಕೂ ಮಕ್ಕಳದು. ಮನಿ ಏಳೆಂಟು ಹೆಣ್ಮಕ್ಳು, ನಾಲ್ಕೈದಾರು ಗಂಡು ಮಕ್ಕಳು, ಮನಿ ಮಣಗಣ ತಟ್ಟಿ ಚಾಲೋ ಆತು, ಜಗಳ ಬಡದಾಟ ಚಾಲೋ ಆತು. ಹಿಂಗಾಗಿ ಎಲ್ಲಾ ಮಕ್ಕಳು ಕೂಡ ಇದನ್ನ ಹೊರಗೆ ಹಾಕಿರಿ. ಇದು ಕೌಂದಿ ಗುಂಡಾಳಿಸ್ಕೊಂಡು ನಮ್ಮ ಮಠಕ್ಕೆ ಬತ್ ನೋಡು. ಎಲ್ಲಿ ಆ ಋಷಿ ಕಡೆ, ನಮ್ಮ ಕಡೆ ಅಲ್ಲ. ಮತ್ತೆ ಯಾಕೆ ಬಂದಿ ಇವತ್ತು ಕೇಳಿದ್ರು ಅವ್ರ. ವಿದ್ಯಾಬುದ್ಧಿ ಕೊಟ್ಟಾನೆ, ನೌಕರಿ ಕೊಟ್ನೆ, ಮನಿ ಕೊಟ್ನೆ, ಹೆಣ್ಣ ಗಂಡ ಮಕ್ಕಳ ಕೊಟ್ನೆ, ಎಲ್ಲಾನು ಮಕ್ಳಿಗೆ ನೌಕರಿ ಕೊಟ್ನಿ, ಮತ್ತೆ ಕೊಟ್ ಮತ್ತೆ ಬಂದೇವನಂತೆ ಅವರೆಲ್ಲ ಕೂಡ ನನ್ನ ಹೊರಗೆ ಹಾಕ್ಯಾರ. ಇದೇ ಜೀವನ ಆಗಿದೆ. ಹೌದಾ ಇಲ್ಲ? ಇದರ ಏನಾರು ವ್ಯತ್ಯಾಸ ಐತೆನ? ಏನೂ ಇಲ್ಲ. ಬದುಕಂದ್ರೆ ಇಷ್ಟೇ ಅದ. ಇವುಗಳ ತಾಪಗಳು ಹೋಗ್ಬೇಕಾಗಿತ್ತಂದ್ರೆ ಏನ್ ಮಾಡಬೇಕು ಪ್ರಶ್ನೆ. ಪ್ರಪಂಚದ ತಾಪಗಳು ಹೋಗ್ಬೇಕಾಗಿತ್ತಂದ್ರೆ ಏನ್ ಮಾಡಬೇಕು ಅಂತ ಪ್ರಶ್ನೆ. ಆ ಪ್ರಶ್ನೆಗೆ ಒಂಬತ್ತು ದಿನ ನೀ ಇಲ್ಲಿ ಬರಬೇಕು. ಎಲ್ಲೇ ಒಂಬತ್ತು ದಿನ ನೀ ಇಲ್ಲಿ ಬರಬೇಕು. ಈ ಪ್ರಪಂಚದ ತಾಪ, ಜೀವನದ ದುಃಖಗಳು ಇವೆಲ್ಲ ಕಡಿಮೆ ಆಗ್ತಿರ್ತಾವ. ಅದಕ್ಕಾಗಿ ನವರಾತ್ರಿಯಾಗ ಒಂದಿಷ್ಟು ಸ್ಮರಣೆ ಮಾಡ್ಬೇಕಾಗ್ತದೆ. ಏನವು ದುಃಖಗಳ ಕಡಿಮೆ ಆಗ್ಬೇಕಾಗಿತ್ತಂದ್ರೆ, ಪ್ರಪಂಚದ ತಾಪಗಳ ಕಡಿಮೆ ಆಗ್ಬೇಕಾಗಿತ್ತಂದ್ರೆ ಋಷಿಮುನಿಗಳು ಏನ್ ಮಾಡಿದ್ರು, ಶರಣರು ಏನ್ ಮಾಡಿದ್ರು, ಸಂತರು ಏನ್ ಮಾಡಿದ್ರು, ಪ್ರಾಪಂಚವೇ ಮಾಡ್ತಾ ಮಾಡ್ತಾ ದುಃಖಗಳನ್ನು ಕಡಿಮೆ ಮಾಡ್ಕೊಂಡ್ರು. ಇವರೆಲ್ಲ ಹೆಂಗ ಕಡಿಮೆ ಮಾಡ್ಕೊಂಡ್ರು ಅನ್ನೋ ವಿಷಯವನ್ನ ಒಂಬತ್ತು ದಿನ ನೋಡೋಣ.
ಪ್ರತಿನಿತ್ಯ ಒಬ್ಬೊಬ್ಬರದು ಋಷಿಗಳ ದರ್ಶನ ಮಾಡೋದು. ಅವನ ಕಾಯಕ ಸಿದ್ಧಾರೂಢರ ಜೀವನ ಚರಿತ್ರೆ, ನಮ್ಮ ಕಾಯಕ ಋಷಿ ದರ್ಶನ. ನುಷಿ ಅಲ್ಲ. ಹೋಗಿ ಮನ್ಯಾಗ ಹೋಗಿ ಜುಳ್ಕೋತ ಹೋಗೋಣ, ಏನ ಮೈಗೂರು ಸ್ವಾಮಿ ಬಂದಾನೋ ನುಷಿದೇನೋ ಕತ್ತಿ ಹೇಳ್ತಾನತ್ತ, ಹೋಗೋಣ ನೋಡ್ರಿ ಅತ್ತ. ನುಷಿ ಅಲ್ಲ, ಏನ ಋಷಿ ದರ್ಶನ. ಹ್ಮ್ ಅದಕ್ಕಾಗಿ ಈ ದೇಶದಾಗ ಅದ್ಭುತವಾದಂತದನ್ನ ಮಾಡಿದ್ದೀವಿ. ಋಷಿಗಳ ಜೀವನವನ್ನು ಹೆಂಗೆ ಸಾಗಿಸಿದ್ರು ಅನ್ನೋ ವಿಷಯವನ್ನ ಪ್ರತಿನಿತ್ಯ ಒಬ್ಬೊಬ್ಬರದೊಂದೊಂದು ದಿನ. ಇವತ್ತೊಬ್ಬರದೆಲ್ಲ ತಯಾರು ಮಾಡಿದ್ದೆ, ಸಮಯ ಇಲ್ಲ ಆಗಿತ್ತಷ್ಟೇ. ನಾನು ಲೇಟ್ ಮಾಡಿ, ನೀವಿಲ್ಲ, ನಾನು ಲೇಟ್ ಮಾಡಿದ್ದೆ. ಅದಕ್ಕಾಗಿ ಒಂಬತ್ತು ದಿನಗಳ ಕಾಲ ಈ ದೇವಿಯ ಉತ್ಸವದಲ್ಲಿ ತಾವು ಪ್ರತಿ ವರ್ಷ ಹಮ್ಮಿಕೊಂಡಿದ್ದೀರಿ. ಸ್ವಲ್ಪ ಒಂದಿಟ್ಟು ಈ ಕಡೆ ಎಳ್ಕೊಂಡು ಬರೋದು ಏನು ಮನ್ಯಾನು ಅದಾವಲ್ಲ, ಮತ್ ಮನ್ಯಾನು ಅದಾವ ಅಂದ್ರೆ ಏನ ದನ ಎತ್ತ ಎಮ್ಮೆ ಕ್ವಾಣ ಕತ್ತಿ ತಂದಿರಿ, ಹೌದಿಲ್ಲ? ಹಾ, ಅವೆಲ್ಲ ಬೇಡ, ಒಲೆಯಲ್ಲಿ ಸ್ವಲ್ಪ ಈ ಕಡೆ ಎಳ್ಕೊಂಡು ಬರೋದು. ಯಾಕಂದ್ರೆ ಆ ಪ್ರಪಂಚ ಅಂದ್ರೆ ಒಟ್ಟ ಬಿಡುದಿಲ್ಲ. ನಿಮ್ಮನ್ನೆಲ್ಲ ಎಂತೆಂಥವ್ರನ್ನ ಬಿಟ್ಟಿಲ್ಲ, ಹಂಗ ಮಾಡಾಕ್ ಹೋಗ್ತೈತೆ. ಅದಕ್ಕಾಗಿ ಒಂದೆರಡು ತಾಸು ಕೊಂಡ್ರೋದು, ಎರಡು ತಾಸು ಕೂತ ಆ ಜೀವನದ ದರ್ಶನ ಅಂದ್ರೆ ಋಷಿ ದರ್ಶನವನ್ನು ಮಾಡ್ಕೋಣ ಅಂತ ಹೇಳ್ತಾ ಇವತ್ತ ಮೊದಲನೇ ದಿನ ಪ್ರಾರಂಭವಾಗಿದೆ. ಇನ್ನೂ ಎಂಟು ದಿನಗಳ ಎಂಟು ಒಂಬತ್ತು ದಿನಗಳ ಕಾಲ ಬಹಳ ಸುಂದರ ಸಾಂಗವಾಗಿ ನಡೀತದ. ನಾಳೆಯಿಂದ ಸರಿಯಾದ ಸಮಯಕ್ಕೆ ನಾನು ಬರ್ತೀನಿ, ನೀವು ಬನ್ನಿ, ಸರಿಯಾದ ಸಮಯಕ್ಕೆ ಅವರು ಪ್ರಾರಂಭ ಮಾಡ್ತಿರ್ತಾರಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ.
ಇನ್ನು ಮೇಲೆ ನಮಗೆ ಒಂದು ಸಿದ್ಧಾರೂಢರ ಚರಿತ್ರೆ, ಆಮೇಲೆ ಆಗಮಿಸಿದಂಥ ಪೂಜ್ಯರಿಂದ ಋಷಿ ದರ್ಶನ, ಅದು ನಿಮ್ ನಿಜವಾಗಿ ನಮಗ ಖುಷಿ ದರ್ಶನವಾಗುತ್ತದೆ. ಅವರ ಹಾಸ್ಯಕ್ಕಾಗಿ ಋಷಿ ದರ್ಶನ ಅಂದಿರಿ, ಅದು ಋಷಿ ಬದಲಾಗಿ ನಮಗೆಲ್ಲ ಖುಷಿ, ಪೂಜ್ಯರ ಋಷಿ ದರ್ಶನವೇ ನಮಗೆ ಖುಷಿ ದರ್ಶನವಾಗುತ್ತದೆ ಅಂತ ಹೇಳಿ ಇವತ್ತು ವೇಳೆ ಬಹಳವಾಗಿದೆ. ಇನ್ನು ಮೇಲೆ ಮಂಗಲ ಬಸವನ ಒಂದು ಸಣ್ಣ ಮಂಗಳಾರತಿ ಅಂದು ಕಾರ್ಯಕ್ರಮಕ್ಕೆ ವಿದಾಯ ಹೇಳಬೇಕಂತ ಹೇಳಿ ಕೇಳಿಕೊಳ್ತೀನಿ.
ಧರ್ಮದ ಜ್ಯೋತಿ ಬೆಳಗಿತು, ಓ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ವೀರಶೈವ ಸರ್ವಧರ್ಮ ಜ್ಯೋತಿ ಬೆಳಗಿತು. ವೀರಶೈವ ಸರ್ವಧರ್ಮ ಜ್ಯೋತಿ ಬೆಳಗಿತು. ಚಾರುವೇದ ಶಾಸ್ತ್ರ ಸುಧವ.